ಯಾದಗಿರಿಯಿಂದ ಸೇಡಂಗೆ ಹೋಗ್ತಕ್ಕಂಥ ಪ್ರಮುಖ ರಸ್ತೆ ಏನದ, ಹತ್ತಿಕುಣಿ ಕ್ಯಾಂಪ್ಲಿಂದ ಸ್ವಲ್ಪ ಮುಂದೆ, ಭೀಮನಹಳ್ಳಿಂದ ಸ್ವಲ್ಪ ಈ ಕಡೆ ಈ ಅಪಘಾತ ಸ್ಥಳ ಇಂಥಲ್ಲಿ ರೋಡ್ ಸಂಪೂರ್ಣ ಹಾಳಾಗಿ ಹೋಗಿದ್ದು, ಇವತ್ತೇನಾದ್ರೂ ಆ ವಾಹನ ಸವಾರರು ಏನಾದ್ರು ರಾತ್ರಿ ಬಂದ್ರೆ ಅಪಘಾತ ಆಗೋ ಸಂಭವ. ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಎಚ್ಚೆತ್ಕೊಂಡು ಇದನ್ನು ಪ್ಯಾಚ್ ವರ್ಕ್ ಮಾಡಿ ಮುಂದೆ ಆಗ್ತಕ್ಕಂಥ ಅವಘಡವನ್ನು ತಪ್ಪಿಸ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲಾಂದ್ರೆ ಇದೇ ಸ್ಥಳದಲ್ಲಿ ನಿಂತುಗೆಸಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥದ್ದು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಿದ್ದೀನಿ. ಬಂದು 6666 48.
66 4.
ಗಾಡಿ ತಿರುಗಿ ಹೋಯ್ತಾರ ಮತ್ತೆ.
ಬಂದ್.
ಏ, ಅದು ಎಲ್ಲಿ ಹೋಗ್ತಾರೆ ನೀವು ಅಂತ ಜಂತಪ್ಪ, ಅವ್ನು ಸಾಕಾಗಿ ಹೋಗ್ಯಾರ ನಮ್ಗೆ. ಇವ್ರು ಹಂಗಾನಿ ಎಲ್ಲಿ ಹೋದ ಟಿಫಿನ್ ಪಾಸ್ ಹೋಗಿ ಹೋಗಿ ಕುಂತ ಹೋಗ್ಬೇಕಲ್ಲ. ಏನಾಗಲ್ಲ, ಏನಾಗಲ್ಲ, ಹೋಗಿ. ಏನು ಗೊತ್ತಾಗಲ್ಲ ಅಂದ್ರೆ ನೀವು ಹಂಗೆ ಒಂದು ಎರಡು ಫೋಟೋ ತಗೋ, ವಿಡಿಯೋ ಬಂದ್ ಮಾಡು.
ಇದು ಎಲ್ಲಿ ಜಾಗ ಅದು?
ಇದು ಬಗಲ್ ಮೇಲೆ ಹನುಮಪ್ಪ ಐತೆ ಅದು.
ಎಲ್ಲಿಂದ ಎಲ್ಲಿಗೆ ಹೋಗೋದು?
ಹತ್ತಿಗುಣಿ ಅಂತ ಭೀಮಳಿಗೆ ಹೋಗೋದು.
ಹಾಂ ಹಾಂ, ಮೇನ್ ರೋಡ್ ಅದು?
ಹಾಂ, ಮೇನ್ ರೋಡ್ ರೀ.
ಏನಾಗ್ಯದ?
ಎಲ್ಲ ರೋಡ್ ಇದಾಗ್ಬಿಟ್ಟದ್ರಿ ಏನು.
ಹಾಂ.
ಈಗ ಹೋಗಕ್ಕೆ ಬರಲ್ಲ, ಬರಕ್ಕೆ ಬರಲ್ಲ ಬಲ್ಲ ಇದು ತಗ್ಗು ಪಿಗ್ಗು.
ಹಾಂ, ದೊಡ್ಡ ಬಿದ್ದಾವ?
ಹಾಂ, ಒಂದು ಮಳಾವ್ ರೀ ಒಂದು.
ಭಾಳ ಏನಾಗ್ಯದ, ಅಪಘಾತ ಆಗ್ಯಾವನು?
ಹಾಂ, ಅಪಘಾತ ಬೀಳ್ತಾರೆ ದಿನ, ಒಬ್ರಿಬ್ರು ಬೀಳ್ತಾರೆ ಇಲ್ಲಿ.
ಹಾಂ.
ಹಾಂ, ಏನು ಯಾರು ಹೇಳರ್ಲ ಕೇಳರ್ಲ ಹಂಗೆ ಐತ್ರಿ.
ಎಷ್ಟು ದಿನ ಆಯ್ತು ಆಗಿದ್ದು?
ಸುಮಾರು ದಿನ ಐತ್ರಿ ಅದು.
ಹ್ಞೂ ಹ್ಞೂ, ಏನು ನಿಮ್ಮ ಹೆಸ್ರು?
ಗಂಗಪ್ಪ.
ಹಾಂ.
ಗಂಗಪ್ಪ.
ಹ್ಞೂ.